ಇದು ಗುರ್ತಾಗತ್ತೆ ಅಂದ್ರೆ ಅವ್ರ ಸ್ವಲ್ಪ ಮಾಹಿತಿ ಕೇಳೋಣ ಅಂತ ಹೇಳಿ ಬಂದ್ರೆ ಅದಕ್ಕೆ ಅವ್ರನ್ನ ಕರ್ಕೊಂಡ್ಬಂದ್ರು.
ಏನು ಗೊತ್ತಾಗಲ್ರಿ, ಯಾರು ಏನು ಹಿಂದೆ ಕೇಳವಲ್ರ.
ಈಗ ಹೋಗಿ ಬಿಟ್ಟಿದ್ರು ಹೊಳ್ಳಿ ಬಂದ್ರು.
ಹೊಳ್ಳಿ ಬರಾತಿದ್ರು.
ಹೊಳ್ಳಿ ಹಾಂ.
ಹೊಳ್ಳಿ ಬರಾತ ರಾತ್ರಿ ಸಂಜಿನಾಗ ಫೋನ್ ಹಚ್ಚಿದ್ರ.
ಅಂದ್ರೆ ನಮ್ಮ
ಹಾ.
ಹ್ಞೂ.
ಇವ್ರ್ ತಮ್ಮಾನು ಎಲ್ಲಾರು ಹೋಗಿದನ್ರ.
ನಿಮ್ಮ ತಮ್ಮನೂ ಹೋಗ್ಯಾನ. ಕುರಟ್ಟಿ ಬಸ್ಸುಕ ಅವ್ರ ಅಳಿಯಾನು ಹೋಗ್ಯಾನ.
ಹಾ. ಅವ್ರ ಹಳೆಯ ಹೋಗ್ಯಾನ.
ಹ್ಞೂ.
ಅವ್ರು ಗೌಡ್ರು ಹೋಗಿದಾರ.
ಗೌಡ್ರು. ಹ್ಞೂ.
ಇವರು ಗುಮ್ತ್ಯಾಗ ಒಬ್ರು ಹೋಗ್ಯಾರ.
ಬಿಡಯಪ್ಪ, ನೀನು ಬರ್ತೀವಿ ಫೋನ್ ಹಚ್ಚಾರ ಅವ್ರು.
ಹ್ಞೂ.
ನಮಗ ಏನಾರ ಇದಂಗೆ ಸೈತ್ರಿ ಸರ್ ತಮ್ಮ?
ಏನಿಲ್ರಿ, ಅವ್ರ ಜವಾಬ್ದಾರಿ ಅವ್ರ ಕುಟುಂಬಕ್ಕೆ. ಅವ ಗಂಡ ಹೆಂಡತಿ ಮಕ್ಳು ಅವ್ರ ಕುಟುಂಬಕ್ಕೆ ಅವರ ಜವಾಬ್ದಾರಿ ಇದ್ರು. ಅವ ಆಸ್ರಿ ಇದ್ದ. ಈಗ ಅವ ಹೋಗಿದಾನ ಅಂದ್ಮೇಲೆ ಆಕಿ ಪರಿಸ್ಥಿತಿ ಏನು? ಮಕ್ಳು ಸಾಲಿ ಕಲಿಯತ್ತಾವು, ಸಣ್ಣ ಸಣ್ಣ ಅದಾವ ಇನ್ನೂ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ವತ್ರಿ. ಸರ್ಕಾರದವ್ರು ಏನಾರ ಒಂದ್ ಸ್ವಲ್ಪ ಅವ್ರ ಕೈ ಹಿಡಿದ್ರ ಅವ್ ಮಕ್ಳಿಗೆ ಅನುಕೂಲ ಆಗ್ತೈತಿ. ಎಜುಕೇಶನ್ ಸಂಬಂಧ ಮಕ್ಳು ಶಾನೆ ಭಾಳ ಅದಾವ್ರ ಕಲ್ಯಾಕ.
ಹೋಗಿ ತಮ್ಮ ಕುಟುಂಬದವ್ರ ಸ್ವಲ್ಪ ದುರ್ಮರಣ ಆಗೈತಿ. ಏನು ಹೆಂಗ್ರಿ ನಮಗೆ ನಿಮ್ಮ ಸುದ್ದಿ ಯಾವಾಗ ಮುಟ್ಟಿತ್ತು ಏನ್ರಿ?
ನಮಗೆ ಬೆಳಗ್ಗೆ ಪೊಲೀಸ್ ಸ್ಟೇಷನ್ದಿಂದ ಫೋನ್ ಬಂದಿತ್ತು ರೀ.
ಹಾಂ.
ತಮ್ಮ ಹೋದ, ಅಂದ್ರೆ ಏನು ಬರೀ ಸೀರಿಯಸ್ ಐತಿ, ಆಕ್ಸಿಡೆಂಟ್ ಆಗೈತೆ ಅಂತ ಇಷ್ಟ ಹೇಳಿದರು. ಈಗ ಭಾಳ ಇಂಜೂರ್ ಆಗಿದಾರು, ಏನು ಹೇಳೋದು ಪರಿಸ್ಥಿತಿ ಇಲ್ಲ ಅಂತ ಸುದ್ದಿ ಬಂತು. ಈಗ ಎಕ್ಸ್ಪೈರ್ಡ್ ಆಗ್ಯಾರ ಅಂತ ಈಗ ಇದು ಮಾಡತ್ತಾರೆ. 7 ಮಂದಿ ಹೋಗಿದ್ದಾರೆ ರೀ, ಅದ್ರಾಗ 6 ಮಂದಿ ಎಕ್ಸ್ಪೈರ್ಡ್ ಆಗಿದ್ದಾರೆ. ಅದ್ರಾಗ ನನ್ನ ತಮ್ಮ ಒಬ್ಬವ, ಆಮೇಲೆ ನಮ್ಮ ತಮ್ಮನ ಹಳೆಯ ಒಬ್ಬವ, ಇಬ್ಬರು.
ಅಂದ್ರೆ ನೀವು
ಆಗೈತೆ ರೀ. ಜಬಲ್ಪುರತ್ತಕ್ಕೆ ಏನೋ ಆಗೈತೆ ಅಂತ ಹೇಳಿ ಸುದ್ದಿ ಬಂತು ರೀ.
ನಿನ್ನೆ ನಿಮ್ಗೆ ಯಾರ್ಯಾರು ಅವ್ರು ಏನು ಕಾಲ್ ಮಾಡಿದ್ರೇನ್ರಿ ನಂಬರ್?
ನಿನ್ನೆ ಕಾಲ್ ಮಾಡಿದ್ರು, ರಾತ್ರಿ ಕಾಲ್ ಮಾಡಿದ್ರು, ಮಾತಾಡಿದಾರು.
ಹ್ಞೂ.
ನಾಳೆ ಅಥವಾ ನಾಳೆ ರಾತ್ರಿ ಇಲ್ಲ ನಾಡ್ದು ಬೆಳಗ್ಗೆ ಬರ್ತೇವೆ ಅಂತ ಹೇಳಿದಾರೆ.
ಬರಿದ್ರಿ.
ನಾವು ರೊಕ್ಕ ಆಗ್ಬೇಕ್ರಿ. ಸಣ್ಣಾಗಿರ್ತಾಗಿಂದ ಹಂಗೆ ಹಿಡಿದು ಜೋಪಾನ ಮಾಡ್ಕೊಂಡು ಬಂದಿದ್ದೀವಿ ರೀ. ಅಪ್ಪ ಅದು ಯಾರು ಇದ್ರಿಕಿಲ್ರಿ, ಮಮ್ಮಿ ಒಬ್ಬಾಕೆನ. 3 ಮಂದಿ ತಮ್ಮಗಳು ನನಗೆ, 3 ಮಂದಿ ತಮ್ಮಗಳ್ನ ಕಂಗೈಯ ಹಿಡಿದು ಜೋಪಾನ ಮಾಡಿದ್ದೀನಿ ರೀ. ದೊಡ್ಡವ್ರು KSRTC ಒಳಗೆ ಅದಾನ್ರಿ.
ಮತ್ತು ಇನ್ನೊಬ್ರು?
ಅವರು KSRTC Shivamogga ಡಿಪೋಗೆ ಅದಾನ್ರಿಪ್ಪ. ಅವು KSRTC ಒಳಗೆ ಅದಾನ್ರಿ.
ಇಬ್ಬರು
ಅಂದ್ರೆ ತಮ್ಮನ ಹೆಂಡತಿ ತಮ್ಮರಿ ಅವ. ಇಬ್ರು ಕೂಡ ಹೋಗಿದ್ರು. ಅವ್ನು ರಜದ ಮೇಲೆ ಬಂದಿದ್ದ. ಎಲ್ಲ ನಮ್ಮ ರಿಲೇಷನ್ದವ್ರ ಹೋಗಿದ್ರಿ ಎಲ್ಲಾರು.
ಸುದ್ದಿ ಬಂದಿದ್ದು ನಿಜ ರೀ.
ನಮ್ಮ ಎಲ್ಲ ಆರು ಜನ ನಮ್ಮ ಸಮಾಜ ಬಾಂಧವರನ್ನಾರ ಎಲ್ಲರೂ ಒಳ್ಳೆ ಒಂದು ಉದ್ದೇಶ ಇಟ್ಕೊಂಡು ಹೋಗಿದ್ರು. ಆದ್ರೆ ಏನ ವಿಧಿ ಆಟ ಯಾರ ಕೈಯಾಗಿಂದಲ್ಲ. ಆದ್ರೂ ನಿನ್ನೆ ಬೆಳಗ್ಗೆ ಸಡನ್ ಆಗಿ ಗುಮ್ತಿ ಅವರಿಗೆ ಫೋನ್ ಬಂತು, ಈ ರೀತಿ ಆಗೈತಿ ಅಂತ ಹೇಳ್ಕ್ಯಾರ. ಅವರಿಂದ ನಮಗೆ ಈ ಸುದ್ದಿ ಬಂತು. ನಾವು ಸಮಾಜ ಹಿರಿಯರು ಎಲ್ಲರೂ ಸೇರಿ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ವಿಚಾರ ಮಾಡಲಾಗಿ ಅದು ಕನ್ಫರ್ಮ್ ಆಯಿತು. ಈ ಏನು ದುರ್ಘಟನೆಯೊಳಗೆ ಮರಣವನ್ನು ಹೊಂದ್ಯಾರು, ಅವ್ರ ಕುಟುಂಬಕ್ಕೆ ತಡೆದುಕೊಳ್ಳುವಂತ ಶಕ್ತಿ ಭಗವಂತ ನೀಡಲಿ. ಮತ್ತು ಇವರಿಗೆ ನಾವು ಭಾವಪೂರ್ಣ ಶ್ರದ್ಧಾಂಜಲಿ ಸಹಿತ ಅರ್ಪಿಸ್ತೇವೆ. ಆದ್ರೆ ಇದ್ರೊಳಗ ನಮ್ಮ ಸಮಾಜ ಬಾಂಧವರು ಬಡ ಕುಟುಂಬದವರು, ಅದಕ್ಕೆ ಸರ್ಕಾರ ಇದ್ದಿದ್ದ ಹೆಚ್ಚಿನ ಒಂದು ಆ ಕುಟುಂಬಗಳಿಗೆ ಅನುಕೂಲತೆಯನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ನಾ ಕೈ ಮುಗಿದು ಕೇಳ್ಕೊತೀನಿ.
ಅಂದ್ರೆ ಸರ್, ಈಗ ಸ್ಥಳೀಯ ಸಚಿವರೊಬ್ರು ಒಂದು ಉಸ್ತುವಾರಿ ಇದಾರೆ. ಅವ್ರಿಗೆ ಏನಾದ್ರು ತಾವೇನು ಭೇಟಿ ಆಗೋದು?
ಈಗ ನಾವು ಭೇಟಿಯಾಗವ್ರು ರೀ. ಆದ್ರೂ ಅವ್ರಿಗೂ ಎಲ್ಲ ಗೊತ್ತಾಗಿದ್ರಿ. ನಮ್ಮ ಸಮಾಜದ ಬಗ್ಗೆ ಅವು ಶಾಸಕರಿಗೆ ಅಥವಾ ಸಚಿವರಿಗೆ ಐತಿ ಬಹಳ ಏನೈತ್ರಿ ಅಭಿಮಾನ ಐತಿ. ಅವರು ನಾವು ಹೇಳ್ದ ಇದ್ರೆ ಇನ್ನೂ ಅಪ್ರೋಚ್ ಆಗಿದ್ವು. ಆದ್ರೂ ಅವ್ರ ಕೆಲಸವನ್ನ ಪ್ರೊಸೆಸ್ ಮಾಡ್ಯಾರ. ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಸರ್, ತಮ್ಮ ಹೆಸರು?
TV Gudgapur ಅಂತೇಳಿ, ನಾ ಈ ಸಮಾಜದ ಅಧ್ಯಕ್ಷ.
ಸರ್, ನಮಗೂ ಮುಂಜಾನೆ 6 ಗಂಟೆಗೆ ಗೊತ್ತಾಯ್ತ್ರಿ. ಅವ್ರ ನಮ್ಮ ಅಣ್ಣಾರಿ ಸರ್.
ಇಲ್ಲಿ ಮನೆ ಏನ್ ಕೆಲಸ ಮಾಡ್ತದೆ, ಯಾವಾಗ ಹೋಗಿದ್ರು?
ಅವ್ರ ಒಂದ್ ವಾರ ಐತ್ರಿ ಹೋಗ್ರಿ ಸರ್. ಹೊಳ್ಳಿ ಬರಾತಿರಿ ಸರ್. ಹೊಳ್ಳಿ ಬರತ್ತೊಂದ್ ಆಗೈತ್ರಿ ಸರ್.
ನಿಮ್ಗೆ ಕಾಲ್ ಮಾಡಿದ್ರೆ ಅದು ಬರುವಾಗ?
ನಿನ್ನೆ ವೈನಿಕ್ ಕಾಲ್ ಮಾಡಿದ್ರಿ ನಮಗೆಲ್ರಿ. ವೈನಿಕ್ ಕಾಲ್ ಮಾಡಿದ್ರಿ. ಆರಾಮದು ನಾ ಸಂಜೆ ತನ ಬರ್ತೋ ಅಂತ ಹೇಳಿ ಫೋನ್ ಹಚ್ಚ.
ನಿಮ್ಗೆ ಯಾವಾಗ ಸುದ್ದಿ ಬರ್ತದೆ?
ಮುಂಜಾನೆ 6 ಗಂಟೆಗೆ ಸರ್.
ಯಾರಿಂದ?
ಅಂದ್ರ ನಮ್ದು ಕರೆದಿರಿ ಸರ್. ಅಂದ್ರ ಗುಮ್ತಿ ವರ್ಗ ಫೋನ್ ಹಚ್ಚಿ ಕರೆದಿರಿ ನಮ್ಮನ್ರಿ. ಸ್ಟೇಷನ್ ಕಡೆ ಬರ್ರಿ, ನಿಮ್ದು ಕೆಲಸ ಐತೆ ಅಂತ ಹೇಳಿ ಅಂದ್ರೆ ನಾವು ಎದ್ದು ಹೋಗಿದ್ರಿ ಅವಾಗ.
ಮತ್ತೆ ಏನ್ ಮಾಡ್ತಾರೆ sir?
KSRTC driver ಅದಾರ್ರಿ. ಈ ಇಲ್ಲೇ ಬೆಳಗಾವ್ ಡಿಪೋಗ್ ಅದಾರ್ರಿ, ಗೋಕಾಕದಾಗ ಇರ್ತಾರ ಅವ್ರು.
ನೀವೇನ್ ಸರ್?
ನಾನು ಇಲ್ಲೇ ಇರ್ತೇನೆ, ಅವ್ರ ಮನೆ ಅಲ್ಲಿ ಬಾಜು ಇರ್ತಾರೆ. ನಾ ಅವ್ರ ತಮ್ಮ ಆಗ್ಬೇಕ್ರಿ. ಏನೆಲ್ಲ ಸಣ್ಣ ಸಣ್ಣ ಮಕ್ಕಳು ಅದಾವ್ರಿ ಮನ್ಯಾಗ, ಅವರ ಇದ್ದಾರ. ಏನ್ ನೋಡ.
ತಮ್ಮ ರಿಲೇಶನ್ಶಿಪ್ ಯಾರು?
ನಮ್ಮ ಬ್ರದರ್ ರೀ, ಮತ್ತು ಅವನ ಫ್ರೆಂಡ್ಸ್ ಅದು ಎಲ್ಲ ರೀ.
ಯಾರು?
ದೊಡ್ಡಮನಿ.
ಕುರಟ್ಟಿ ರೀ.
ಕುರಟ್ಟಿ ರೀ, ವಿರೂಪಾಕ್ಷಿ ಗುಮ್ತಿ, ದೊಡ್ಡಮನಿ ರೀ, ಸುರೇಶ್ ಗೌಡ, ಬಾಲಚಂದ್ರ ಗೌಡರ, ಉಪ್ರಿ.
ಶೆಡ್ಚಾಳ ಒಂದು.
ಸೇವನ್ ಕಟ್ಟಿ.
ಸೇವನ್ ಕಟ್ಟಿ.
ಮಂಗಳವಾರ ದಿವಸ ರಾತ್ರಿ ಹೋಗ್ಯಾರ. ಮಂಗಳವಾರ ರಾತ್ರಿ ಹೊಂಟಿರಿ.
ಮಂಗಳವಾರ ಹೋಗಿರಿ?
ಮಂಗಳವಾರ ದಿವಸ ರಾತ್ರಿ ಹೋಗ್ಯಾರ.
ಮತ್ತೆ ನಿಮಗೇನು ಕಾಲ್ ನಡು ಒಂದ್ 2-3 ಸಲ ಡೈಲಿ ಕಾಂಟ್ಯಾಕ್ಟ್ ಮಾಡ್ಕೊತ ಬರ್ತಿದ್ರು.
ಕಾಲ್ ಅದು
ಈಗ ಮುಗಿಸ್ಕೊಂಡ್ ಬರತ್ತಿದ್ರು ಅವ್ರು. ಪ್ರಯಾಗರಾಜ ಸ್ನಾನ ಇದನ್ನ ಮುಗಿಸ್ಕೊಂಡ ಬರತ್ತಿದ್ರು. ರಾತ್ರಿ ಬೆಳಿಗ್ಗೆ 4 ಸುಮಾರ ಆಕ್ಸಿಡೆಂಟ್ ಆಗಿತ್ತು.
ನಿಮ್ಗೆ ಯಾವ ಸುದ್ದಿ ಯಾವಾಗ ಸರ್?
ನಮಗ 6 ಗಂಟೆ ಸುಮಾರು ನಮ್ಮ ಬ್ರದರ್ ಮೊಬೈಲ್ ದಿಂದ ನಮ್ಮ ಬ್ರದರ್ ಫ್ರೆಂಡ್ಗ ಫೋನ್ ಹಚ್ಚಿ ಒಬ್ರ ಕಾಂಟ್ಯಾಕ್ಟ್ ಫೋನ್ ಹಚ್ಚಿದ್ರು, ಈ ಗಾಡಿಗೆ ಹಿಂಗ ಆಕ್ಸಿಡೆಂಟ್ ಆಗೈತಿ ಈ ನಂಬರ್ ಗಾಡಿಲಿ ಮತ್ತ ಹಿಂಗ ಇದು ಅಂತ ಹೇಳಿ ಅವ್ರು ಕಾಂಟ್ಯಾಕ್ಟ್ ಮಾಡತ್ಲೆ ನಾವ್ ಸ್ವಲ್ಪ ಪೊಲೀಸ್ ಸ್ಟೇಷನ್ ಅದು ಹೋಗಿ ಇದನ್ನ ಮಾಡತ್ಲೆ ಅಲ್ಲಿ ಇದು ಮೆಸೇಜ್ ಇದು 5-6 ಜನ ಡೆತ್ ಆಗಿದಾರ ಅದು ಅಂತ ಹೇಳಿ ಸುದ್ದಿ ಗೊತ್ತಾಯ್ತು.
ಅಂದ್ರೆ ಕನ್ಫರ್ಮ್ ಆಗೈತಿ
ಕನ್ಫರ್ಮ್ ಆಗೈತ್ರಿ. ಆಗೈತ್ರಿ.
ಬ್ರದರ್ ವಿರೂಪಾಕ್ಷ ಗುಂತಿ ಅಂತ ಹೇಳಿ
ನಮ್ಮ ಬ್ರದರ್ ಅನ್ನೋರು. ಮನೆಯೊಳಗೆಲ್ಲ ಇಲ್ಲಿ ಸುದ್ದಿ ಮುಟ್ಸಿದ್ರಿ?
ಮುಡ್ಸ್ಯಾರ.
ಮುಟ್ಸಿದ್ರು.
ಮುಟ್ಸಿದ್ರಿ. ಈಗೇನ ಅಂದ್ರೆ ಬ-
ಈಗ ನಾಳೆ ಮಧ್ಯಾಹ್ನವರೆಗೂ ಬರ್ಬೋದು.
ನಾ ಮಧ್ಯಾಹ್ನ ತನಕ ಬರ್ತೈತ ಹೇಳ್ಯಾರ.
ಅಲ್ಲಿ ಅವ್ರ SP ಅವ್ರನ್ನ ಇವ್ರನ್ನ ಎಲ್ಲ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅವ್ರ ನಾಳೆ ಮಧ್ಯಾಹ್ನ ಮಟ್ಟ ಈಗ ಎಲ್ಲಾ ಬಾಡಿ ಐಡೆಂಟಿಫೈ ಮಾಡಿದಾರಂತ ಮಾಡಿ ಇದನ್ನ ಬಿಡ್ತಾವ್ರೆ. ಅಲ್ಲಿಂದ ಆಂಬ್ಯುಲೆನ್ಸ್ 2 ಆಂಬ್ಯುಲೆನ್ಸ್ ಮಾಡಿ ಫ್ರಿಜರ್ದಾಗ ಹಾಕಿ ಕಳಿಸ್ತಾವ ಅಂತ. ಶಿವಾನಂದ್ ಗುಂತಿ ಅಂತ, ಇವ್ರು ನಮ್ಮ ಬ್ರದರ್ ಈಶ್ವರ್ ಗುಂತಿ ಅಂತ, ಅವರು ನಮ್ಮ ಬ್ರದರ್ ಮಲ್ಲಿಕಾರ್ಜುನ ಗುಂತಿ ಅಂತ. ನನ್ನ ವಿರೂಪಾಕ್ಷಿ ಗುಂತಿ.
ಏನ್ ಮಾಡ್ತಾರೆ ಸರ್?
ಅರ್ವಿ ಬಟ್ಟೆ ಅಂಗಡಿ.
ಕುಟುಂಬ ಆಧಾರ ಅವರೇ ಇದ್ರು?
ಅವ್ರ
ಹಾ,
ಎಲ್ಲ ಅವ್ರ ಹತ್ರ.
ಅವ್ರಿಗೆ ಇಬ್ರು ಮಕ್ಕಳು ಇದ್ದಾರೆ. ಇದ ನಮ್ಗೆಲ್ಲಾ ಕುಟುಂಬಕ್ಕೆ ಅವ್ರದ್ದು ಅವ್ರಿಂದ ಮತ್ತೆ ಎಲ್ಲಾ ಸೌಲಭ್ಯಗಳು ನಮ್ಗೆ ಸರ್ಕಾರ ವತಿಯಿಂದ ಮಾಡಿಕೊಡ್ತೀವಿ, ಅನುಕೂಲ ಮಾಡಿ.